ಭಾರತದಲ್ಲಿ ಬಾಹ್ಯಾಕಾಶ ಕ್ಷೇತ್ರದ ಅಭಿವೃದ್ಧಿಗೆ ತಮ್ಮ ಮಹಾನ್ ಕೊಡುಗೆ ನೀಡಿದ ಕೆಲವು ಪ್ರಮುಖ ಭಾರತೀಯ ಬಾಹ್ಯಾಕಾಶ ವಿಜ್ಞಾನಿಗಳು ಇಲ್ಲಿದ್ದಾರೆ, ನೋಡೋಣ. ಡಾ ವಿಕ್ರಮ್ ಸಾರಾಭಾಯ್ ಭಾರತೀಯ ಬಾಹ್ಯಾಕಾಶ ಸಂಶೋಧನೆಯ ಜನಕ ಎಂದು ಕರೆಸಿಕೊಳ್ಳುತ್ತಾರೆ. 1969ರಲ್ಲಿ ಇಸ್ರೋ ಸ್ಥಾಪನೆಗೆ ಪ್ರಮುಖ ಕಾರಣಕರ್ತರು. ಡಾ ಹೋಮಿ ಜಹಾಂಗೀರ್ ಬಾಬಾ ಭಾರತೀಯ ಅಣುಶಕ್ತಿ ಕಾರ್ಯಕ್ರಮದ ತಂದೆ. ಅಣುಶಕ್ತಿಯ ಜೊತೆಗೆ ಬಾಹ್ಯಾಕಾಶ ಕಾರ್ಯಕ್ರಮಕ್ಕೂ ಅಡಿಪಾಯ ಹಾಕಿದರು. ಡಾ APJ Abdul Kalam, missile man of India, SLV-3 satellite launch vehicle ಹಾಗೂ ಕ್ಷಿಪಣಿ ಯೋಜನೆಗಳಲ್ಲಿ ಮಹತ್ವದ ಪಾತ್ರ ವಹಿಸಿದರು. ಭಾರತದ ರಾಷ್ಟ್ರಪತಿಯಾಗಿಯೂ ಸೇವೆ ಸಲ್ಲಿಸಿದರು. ಡಾ ಸತೀಶ್ ಧವನ್ ಇಸ್ರೋಗೆ ದೀರ್ಘಾವಧಿ ನಾಯಕತ್ವ ನೀಡಿ ಪ್ರಾಯೋಗಿಕ ಉಪಗ್ರಹ ಉಡಾವಣೆ ಯಶಸ್ವಿ ಮಾಡಿಸಿದರು. ಸತೀಶ್ ಧವನ್ ಸ್ಪೇಸ್ ಸೆಂಟರ್ ಅವರ ಸ್ಮರಣಾರ್ಥವಾಗಿ ಹೆಸರಿಸಲಾಯಿತು. ಡಾ UR Rao ಭಾರತದ ಮೊದಲ ಉಪಗ್ರಹ ಆರ್ಯಭಟದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇಸ್ರೋ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಡಾ ಕೆ ಕಸ್ತೂರಿರಂಗನ್ ಇಸ್ರೋ ಮಾಜಿ ಅಧ್ಯಕ್ಷರು, ಉಪಗ್ರಹ ಸಂವಹನ ಮತ್ತು ದೂರದರ್ಶನ ಕ್ಷೇತ್ರದಲ್ಲಿ ಅಮೂಲ್ಯ ಕೊಡುಗೆ ನೀಡಿದರು. ಡಾ ಜಿ ಮಾಧವನ್ ನಾಯರ್ GSLV ಮತ್ತು PSLV ಉಡಾವಣೆಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದ ವಿಜ್ಞಾನಿ. ಇಸ್ರೋ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಡಾ K Sivan rocket man of India ಎಂದು ಕರೆಸಿಕೊಳ್ಳುತ್ತಾರೆ. ಚಂದ್ರಯಾನ 2 ಮಿಷನನ್ನು ಮುನ್ನಡೆಸಿದ ಪ್ರಮುಖ ವ್ಯಕ್ತಿ. ಡಾ ಎಸ್ ಸೋಮನಾಥ್ ಇಸ್ರೋ ಪ್ರಸ್ತುತ ಅಧ್ಯಕ್ಷರು. ಚಂದ್ರಯಾನ 3 ಯಶಸ್ವಿಯಾಗಿ ಚಂದ್ರನ ದಕ್ಷಿಣ ಧ್ರುವಕ್ಕೆ ಇಳಿಯುವಂತೆ ಮಾಡಿದವರಲ್ಲಿ ಪ್ರಮುಖರು. ಇವರೆಲ್ಲರ ಪ್ರಯತ್ನದಿಂದ ಭಾರತ ಬಾಹ್ಯಾಕಾಶ ವಿಜ್ಞಾನದಲ್ಲಿ ಪ್ರಪಂಚದಾದ್ಯಂತ ಹೆಸರು ಮಾಡುತ್ತಿರುವುದು ನಮ್ಮೆಲ್ಲರ ಹೆಮ್ಮೆ. ಇವರೆಲ್ಲರಿಗೆ ಗೌರವ ವಂದನೆಯೊಂದಿಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು.